ನಿಮ್ಗೆ ಅನುಮಾನ ಇದ್ರೆ ಇಲ್ಲಿ ಬಂದು ನಿಂತು ಗಾಡಿ ಹತ್ರ ಚೆಕ್ ಮಾಡಿಸ್ಬೇಕು. ನೀನೆಲ್ಲೋ ಡೆಲ್ಲಿಯಲ್ಲಿ ಕೂತ್ಕೊಂಡು ಫೋನ್ ಮಾಡ್ಕೊಂಡು ಈ ಥರ ಹಿಂಸೆ ಕೊಟ್ರೆ ಒಂದು ಗಾಡಿನೂ ಬರಲ್ಲ ಅಷ್ಟೇ. ಆಮೇಲೆ ನೋಡ್ಕೋ, ಒಂದು ಗಾಡಿ ಬರ್ದಿರೋ ಅಡ್ಡ ಹಾಕ್ಬಿಡ್ತೀನಿ ಗೇಟ್ ಮುಂದ್ಗಡೆ.
ಇವರೇ
ನಿನಗೆ ಇಲ್ಲಿ ಕೇಳಿಸ್ಕೊ, ಇಲ್ಲಿ ನಿನಗೆ ಅನುಮಾನ ಇದೆಯಲ್ಲ, ಬಂದು ನಿಲ್ಸು. ಏನಾದ್ರೂ ಇದ್ರೆ ಕೆರ ತಗೊಂಡು ಚಪ್ಪಲಿ ತಗೊಂಡು ಇಲ್ಲೇ ಹೊಡಿ, ಇಲ್ಲ ಪೊಲೀಸರು ಕರ್ಕೊಂಡ್ಬಂದು ಚೆಕ್ ಮಾಡ್ಸು. ನೀನೆಲ್ಲೋ ಕೂತ್ಕೊಂಡು ಮೀಟಿಂಗ್ ಹೊಡ್ಕೊಂಡು ಈ ಥರ ಡ್ರೈವರ್ ಹಿಂಸೆ ಕೊಟ್ಟಿದ್ಯಾ ಅಂದ್ರೆ ಅಸೋಸಿಯೇಷನ್ನ ಕರ್ಕೊಂಡ್ಬಂದು ಒಂದು ಗಾಡಿ ಬಿಡ್ದಿರ ಸ್ಟ್ರೈಕ್ ಮಾಡಾಕ್ತೀನಿ. ಇವಾಗ ಹೇಳ್ತಾ ಇದ್ದೀನಿ ಕೇಳಿಸ್ಕೊ.
ಇವರೇ ಚೆಕ್ ಮಾಡಬಾರ್ದಾ ಹಂಗಾದ್ರೆ?
ಎಷ್ಟಿತ ಚೆಕ್ ಮಾಡಿಸ್ತಾರ ಅದು? ಬೆಳಗಿಂದ ರಾತ್ರಿ ಚೆಕ್ ಮಾಡ್ತಿದ್ಯಾ, ಬೆಳಗ್ಗೆ ಚೆಕ್ ಮಾಡ್ತಿದ್ಯಾ?
ಯಾರು ರೀ ಚೆಕ್ ಮಾಡಿದ್ರು?
ಆ
ಯಾರು ಚೆಕ್ ಮಾಡಿದ್ದು?
ನಿಮ್ ಖಾಲಿ ಮಾಡಿರೋರ ಚೆಕ್ ಮಾಡಿರೋದು. ನಿನ್ ನಿನ್ಗೆ ಅನುಮಾನ ಇದೆಯಲ್ಲ, ಗಾಡಿ ಹತ್ರ ಬಂದು ನಿನ್ಗೆ ಹಕ್ಕಿದೆ, ನಿನ್ ನಿನ್ನ ನಿನ್ನ ಸಿಮೆಂಟು ನಿನ್ ದುಡ್ಡು ಕೊಟ್ಟಿದ್ಯಾ, ನಿನ್ಗೆ ಹಕ್ಕಿದೆ. ಗಾಡಿ ಹತ್ರ ಮುಂದೆ ಮುಂದೆ ನಿಲ್ತು ನಿನ್ ಗಾಡಿ ಚೆಕ್ ಮಾಡಿಸ್ಕೊ. ಯಾವ ನನ್ನ ಮಗ ಬೇಡ ಅಂತ ಹೇಳ್ದ ನಿನ್ಗೆ?
ಅಲ್ಲಿ ಚೆಕ್ ಮಾಡಿರೋದೇ ನನಗೆ ಗೊತ್ತಿಲ್ಲ. ಯಾರು ಯಾರಿಗೆ ಹೇಳಿದ್ರು?
ನಿಮ್ಮ ಗಾಡಿ ಖಾಲಿ ಮಾಡಿರೋರೆ ಚೆಕ್ ಮಾಡಿದಾರೆ.
ಅಲ್ಲಿ ಯಾವನು ಚೆಕ್ ಮಾಡ್ದವನಲ್ಲಿ?
ನಿನ್ ಗಾಡಿ ಖಾಲಿ ಮಾಡಿರೋರೆ ಇಬ್ಬ ಎರಡು ಕಿತ ಚೆಕ್ ಮಾಡಿದಾರೆ. ರಾತ್ರಿ ಕಾಣಿಸಿಲ್ಲ ಅಂತ ಹೇಳ್ಬಿಟ್ಟು ಬೆಳಗಿನ ಜಾವ ಆರು ಗಂಟೆಲಿ ಚೆಕ್ ಮಾಡಿದ್ದಾರೆ. ಎರಡು ಡಮ್ಮಿ ಬಿತ್ತಿ
ಅಲ್ಲಿ ಚೆಕ್ ಮಾಡೋಕ್ಕೆ ಯಾವ ಹುಡುಗನೂ ಇಲ್ಲ ನಮ್ಮವನು.
ನಿಮ್ ಸಿಮೆಂಟ್ ಖಾಲಿ ಮಾಡಿದಿರಲ್ಲಪ್ಪ, ನೂರು ರೂಪಾಯಿ ಕೊಡ್ತೀರಲ್ಲ ನಾವು, ಅವನು ಅವನು ಖಾಲಿ ಮಾ ಖಾಲಿ ಮಾಡಿದ್ರಲ್ಲ.
ನೀವು ಯಾರ ಹತ್ರ ಚೆಕ್ ಮಾಡ್ಸಿದ್ರಿ? ಅವನಲ್ಲ ಚೆಕ್ ಮಾಡೋದು, ಚೆಕ್ ಮಾಡೋದು ಅವನಲ್ಲ.
ಇವಾಗ ಬಂದ್ ಬಾ ಇಲ್ಲಿ, ನಿನ್ ಗಾಡಿ ಮುಂದೆ ನಿಲ್ತು ಚೆಕ್ ಮಾಡಿಸ್ಕೊಪ್ಪ. ಯಾಕೆ ನಿನ್ಗೆ ಹಕ್ಕಿಲ್ವಾ?
ಇರ್ರಿ, ಬರ್ತವ್ರೆ.
ಏನ್ ಇರ್ರಿ ಬರ್ತಾ ಇದ್ದಾರೆ ಗಾಡಿ? ಹೋಗ್ತಾರೆ ರಾತ್ರಿ ಗಾಡಿ ಖಾಲಿ ಆಗಿರೋದು ಒಂಬತ್ತು ಗಂಟೆ ಆಗಿದೆ. ನೀವು ಮಾತ್ರ ಮನೆಗಳಿಗೆ ಹೋಗಿ ಆರಾಮಾಗಿ ಮಲ್ಕೊಳ್ಳಿ, ನಾವಿಲ್ಲೇ ಒದ್ಲಾಡ್ತೀವಿ ರೋಡಲ್ಲಿ ಸಾಯ್ತೀವಿ. ನಾವು ಡ್ರೈವರ್ಗಳು ಸಿಮೆಂಟ್ ಎತ್ಕೊಂಡ್ ಬಂದ್ರೆ ನಿನ್ಗೆ ಇಲ್ಲಿ ನಡೆಯೋದು, ತಗೊಂಡ್ ಬಂದಿಲ್ಲ ಅಂದ್ರೆ ನಿನ್ನ ಕಂಟೆಂಟ್ ನಿಂತ ಗೊತ್ತಾ ಗೊತ್ತಾ?
ಹತ್ತು ನಿಮಿಷ ಇರ್ರಿ, ಬರ್ತವ್ನೆ.
ಏನ್ ಹತ್ತು ನಿಮಿಷ ಬರ್ತಾ ಇದ್ರೆ? ಯಾವಾಗಿನಿಂದ? ಬೆಳಗ್ಗೆಯಿಂದ ನಾ ರಾತ್ರಿ ಊಟ ಮಾಡಿಲ್ಲ ಗೊತ್ತಾ? ನೀವು ಮಾತ್ರ ಅಲ್ಲ ಆರಾಮಾಗಿ ಮೂರೊತ್ತು ಮನೆ ಊಟ ಮಾಡ್ಕೊಂಡು ಆರಾಮಾಗಿದೆ, ನಾವಿಲ್ಲಿ ಒದ್ದಾಡಿ ಸಾಯ್ತೀವಿ.
ಬರ್ತವ್ನೆ ರೀ.
ನಾವು ಚೆನ್ನಾಗಿದ್ರೇನೆ ನಿಮ್ದು ಕನ್ಸ್ಟ್ರಕ್ಷನ್ ನಡೆಯೋದಿಲ್ಲ, ಅದು ಗೊತ್ತಾ ನಿಮ್ಗೆ? ಫಸ್ಟು ಡ್ರೈವರ್ಗಳಿಗೆ ಸ್ವಲ್ಪ ರೆಸ್ಪೆಕ್ಟ್ ಅಣ್ಣ.
ಹಾಂ
ಸಿಮೆಂಟು ನೀನು ಚೆಕ್ ಮಾಡ್ಕೋ ಹಕ್ಕಿ ನಿನ್ಗಿದೆ. ಯಾವ ನನ್ನ ಮಗನೂ ಇಲ್ಲ ಅಂತ ನಿನ್ಗೆ ಹೇಳಲ್ಲ. ಯಾಕಂದ್ರೆ ನೀನು ದುಡ್ಡು ಹಾಕಿದ್ಯಾ, ಬಂಡವಾಳ ಹಾಕಿದ್ಯಾ. ಗಾಡಿ ಹತ್ರ ಬಂದು ಮುಂದ್ಗಡೆ ನಿಲ್ತು ಚೆಕ್ ಮಾಡ್ಸಪ್ಪ. ನೀನೆಲ್ಲೋ ಕೂತ್ಕೊಂಡು ಫೋನ್ ಮಾಡ್ಕೊಂಡು ಮೀಟಿಂಗ್ ಹೊಡ್ಕೊಂಡ್ರೆ.
ಇವರೇ, ನಾನು ನಾನು ಓಡಿ ಬರಕ್ಕೆ ಹತ್ರ ಇಲ್ಲ, ಆಯಿತಾ?
ಹಾಂ
ನೀವು ಫೋನ್ ಮಾಡಿದ ತಕ್ಷಣ ಓಡಿ ಬರಕ್ಕೆ ನಾನು ಹತ್ರ ಇಲ್ಲ.
ಹೌದಪ್ಪ. ಇವಾಗ ನಾನು ಬೆಳಗ್ಗೆ ಎಷ್ಟೊತ್ತು ನಾನು ಬೆಳಗ್ಗೆ ಇವಾಗ ಅಲ್ಲ, ನೀನು ಯಾವ ಮೂಲೆನ ಇರೋ ಬೆ ನೀನು ಯಾವ ಮೂಲೆನಲ್ಲಿ ಇರೋ, ಎರಡು ಅವರಲ್ಲಿ ಬರ್ಬೋದು ನೀನು.
ನಾನು ಮೂವತ್ತು ಕಿಲೋಮೀಟ್ರಿಂದ ಬರಬೇಕು, ಆಯಿತಾ? ಮೂವತ್ತು ಕಿಲೋಮೀಟ್ರಿಂದ ಬರಬೇಕು. ಹಾಂ,
ಏಳುವರೆಲ್ಲಿ ಫೋನ್ ಮಾಡಿದ್ದೀನಿ.
ಎರಡು ಅವರಲ್ಲಿ ನಾನು ಇವತ್ತು ಲೀವ್.